ಪ್ರಪಂಚದಲ್ಲೇ ಅತ್ಯಂತ ಬಲವಾದ ಆರ್ಥಿಕ ಸಂಪತ್ತು, ಸಾಂಕೇತಿಕ, ಸೈನಿಕ, ಆಯುಧ ಬಲವನ್ನು ಹೊಂದಿರುವ ಚೀನಾದೊಂದಿಗೆ ಭಾರತ ಢಿಕ್ಕಿ ಹೊಡೆದು ಗೆಲ್ಲಲಾಗುತ್ತದೆ? ಒಂದು ವೇಳೆ ಚೀನಾದೊಂದಿಗೆ ಯುದ್ಧ ಮಾಡಬೇಕಾಗಿ ಬಂದಲ್ಲಿ ನಾವು ಉಳಿಯಬಹುದೇ ಅಥವಾ ಅಳೆದು ಹೋಗಬೇಕಾಗುತ್ತದೆಯೇ? ಹೀಗೆ ಭಾರತೀಯರಲ್ಲಿ ಹಲವಾರು ಸಂದೇಹಗಳು ಮೂಡಿಬಂದಿವೆ. ಹಾಗಾಗಿ ಇವೆಲ್ಲವುಗಳಿಗೆ ಸಮಾಧಾನ ಇಲ್ಲಿದೆ. ಒಂದು ವೇಳೆ ಯುದ್ಧ ಮಾಡಿದರೆ ಚೀನಾಗೆ ಸರಿಯಾದ ಸಮಾಧಾನ ಹೇಳುವ ಸೈನಿಕ, ಆಯುಧ ಸಂಪತ್ತು, ಆರ್ಥಿಕ ಹಾಗೂ ಅಣುಬಲ ಕೂಡ ನಮ್ಮಲ್ಲಿದೆ. ಆದರೂ ಚೀನಾ ಯುದ್ಧಕ್ಕೆ ಕಾಲೆಳೆದ ಕೂಡಲೇ ಯುದ್ಧಕ್ಕೆ ಇಳಿಯುವ ಪರಿಸ್ಥಿತಿಯೇ ಇಲ್ಲ. ಯಾಕೆಂದರೆ ಈ ಎರಡೂ ದೇಶಗಳು ವಿಧ್ವಂಸಕರ ಅಣ್ವಾಯುಧಗಳನ್ನು ಹೊಂದಿವೆ. ಚೀನಾದಲ್ಲಿರುವ ಅಣು ಆಯುಧಗಳಿಗೆ ಹೋಲಿಸಿದರೆ ನಮ್ಮ ಹತ್ತಿರ ಅದರಲ್ಲಿ ಅರ್ಧದಷ್ಟು ಮಾತ್ರ ಇವೆ. ಆದರೂ ಒಂದು ದೇಶದ ಮೇಲೆ ಒಂದೆರಡು ಅಣ್ವಾಯುಧಗಳನ್ನು ಉಪಯೋಗಿಸಿದರೆ ಇನ್ನು ಅಷ್ಟೇ, ಆ ದೇಶದ ಕಥೆ ಮುಗಿದು ಹೋದಂತೆ. ಅದರ ಪರಿಣಾಮ ಕೇವಲ ಆ ಎರಡು ದೇಶಗಳ ಮೇಲೆ ಮಾತ್ರವಲ್ಲ, ಸುತ್ತಮುತ್ತಲಿರುವ ದೇಶಗಳ ಮೇಲೆ ತೀವ್ರವಾಗಿ ಬೀಳಲಿದೆ. ಆದ್ದರಿಂದ ಅಣು ಆಯುಧಗಳ ಪ್ರಯೋಗ ಎನ್ನುವುದಕ್ಕೆ ಯಾವುದೇ ಇತರ ದೇಶ ಅಂಗೀಕರಿಸುವುದಿಲ್ಲ. ಅದರಿಂದ ಪ್ರಪಂಚ ಯುದ್ಧವೇ ಪ್ರಾರಂಭವಾಗುತ್ತದೆ. ಇನ್ನು ಈಗಾಗಲೇ ಆರ್ಥಿಕವಾಗಿ ಬಲವಾಗಿರುವ ಚೀನಾ ಹಾಗೂ ಭಾರತ ಈ ಎರಡು ದೇಶಗಳ ಆರ್ಥಿಕ ಪರಿಸ್ಥಿತಿ ಕ್ಷೀಣಿಸುತ್ತದೆ. ಒಂದು ವೇಳೆ ಯುದ್ಧವೇ ಮಾಡಲೇಬೇಕಾದ ಸಮಯದಲ್ಲಿ ಅಮೆರಿಕವನ್ನು ಕಡೆಗಾಣಿಸುವಷ್ಟು ಬೆಳೆಯಬೇಕೆನ್ನುವ ಆಸೆ ಚೀನಾದವರ ಯೋಜನೆ ಈಡೇರುವುದಿಲ್ಲ. ಮುಖ್ಯವಾಗಿ ಭಾರತದ ಮಾರ್ಕೆಟ್ನಲ್ಲಿ ಚೀನಾ ವಸ್ತುಗಳು ಅತಿ ದೊಡ್ಡ ಮಾರ್ಕೆಟ್ ಅಂತ ಹೇಳಬಹುದು. ಹಾಗಾಗಿ ಕೂಡಲೇ ಯುದ್ಧಕ್ಕೆ ಕಾಲು ಕೆಣಕುವ ಆಸೆ ಇದ್ದರೂ ಆಲೋಚಿಸುವ ಪರಿಸ್ಥಿತಿ ಇದೆ. 1960ರ ಯುದ್ಧದ ಪರಿಸ್ಥಿತಿಗಳು ಈಗ ಭಾರತದಲ್ಲಿಲ್ಲ. ಪ್ರಪಂಚದಲ್ಲಿ ಭಾರತ ಕೂಡ ಟಾಪ್ 5ರ ವೃದ್ಧಿಯಲ್ಲಿರುವ ದೇಶ. ಆರ್ಥಿಕವಾಗಿ ಕೂಡ ತೆಗೆದುಹಾಕುವ ಹಾಗಿಲ್ಲ. ಇನ್ನು ಇಸ್ರಾಯೇಲ್ನಂತಹ ದೇಶದೊಂದಿಗೆ ಈ ಮಧ್ಯಕಾಲದಲ್ಲಿ 10,000 ಕೋಟಿ ಬೆಲೆ ಬಾಳುವ ಆಧುನಿಕ ಸಾಂಕೇತಿಕ ಯುದ್ಧ ಪರಿಕರಣಗಳ ಒಪ್ಪಂದ ಡ್ರ್ಯಾಗನ್ ರ ಗುಂಡಿಗೆಯಲ್ಲಿ ಭಯವನ್ನ ಹುಟ್ಟಿಸುತ್ತಿದೆ. ಇನ್ನು ಯುದ್ಧ ಮಾಡಿದರೆ ಆಕಾಶ ಮಾರ್ಗ ಇಲ್ಲವಾದರೆ ಸಮುದ್ರ ಮಾರ್ಗವಾಗಿ ಭಾರತದ ಮೇಲೆ ದಂಡೆತ್ತಬೇಕಾಗಿ ಬರುತ್ತದೆ. ಆ ಎರಡೂ ಮಾರ್ಗಗಳಲ್ಲಿ ಭಾರತ ಚೀನಾದ ಕಡೆಯನ್ನು ಕಾಣಬಹುದಾಗಿದೆ. ಭೂಮಿ, ಆಕಾಶ, ನೀರು ಎಲ್ಲೇ ಆಗಲಿ ಅವರನ್ನು ಸೋಲಿಸುವ ಸತ್ತ ನಮಗಿದೆ. ಇನ್ನು ಮೇಲಿನ ಕಾರಣಗಳಿಂದ ಚೀನಾ ಅಷ್ಟು ಸುಲಭವಾಗಿ ನಮ್ಮ ದೇಶದ ಮೇಲೆ ದಂಡೆತ್ತಲಾರದು. ಒಂದು ವೇಳೆ ಯುದ್ಧ ಮಾಡಬೇಕಾದಲ್ಲಿ ಈ ಎರಡು ರಾಷ್ಟ್ರಗಳು ತೀವ್ರವಾಗಿ ನಷ್ಟಕ್ಕೊಳಗಾಗುತ್ತವೆಯಲ್ಲದೆ ಪ್ರಪಂಚವನ್ನು ನಾಶ ಮಾಡುತ್ತವೆ ಎನ್ನುವುದರಲ್ಲಿ ಸಂದೇಹವೇ ಇಲ್ಲ. ದೊಡ್ಡ ಲಾರಿಯಂತೆ ಬಂದು ಸ್ಕೂಟರ್ಗೆ ಢಿಕ್ಕಿ ಹೊಡೆದ ಹಾಗೆ ಡ್ರ್ಯಾಗನ್ ಬಂದು ಇಂಡಿಯಾವನ್ನು ಢೀ ಹೊಡೆಯುವುದು ಅಷ್ಟು ಸುಲಭವಲ್ಲ. ಆಗ ಅವರು ಗೆದ್ದಿರಬಹುದು. ಈಗ ನಾವು ಕೂಡ ತುಂಬಾ ಸ್ಟ್ರಾಂಗ್. ಚೀನಾ ಮಾಡುತ್ತಿರುವ ತಪ್ಪುಗಳನ್ನು ಮೋದಿ ಈಗಾಗಲೇ ಪ್ರಪಂಚದ ಮುಂದೆ ಸಾಕ್ಷಿಗಳೊಂದಿಗೆ ತೆರೆದಿಟ್ಟಿದ್ದಾರೆ. ಮೇಲ್ನೋಟಕ್ಕೆ ಮಾತ್ರ ಚೀನಾ ಜಂಭ ತೋರಿಸುತ್ತಿದೆ. ಇನ್ನು ಅಮೆರಿಕ, ಬ್ರಿಟನ್, ರಷ್ಯಾ, ಜರ್ಮನಿ, ಇಸ್ರಾಯೆಲ್ನಂತಹ ಅಗ್ರ ರಾಷ್ಟ್ರಗಳು ಈಗಾಗಲೇ ಭಾರತಕ್ಕೆ ಸಪೋರ್ಟ್ ನೀಡಲು ತಯಾರಾಗಿವೆ. ಈಗ ಚೀನಾ ಯೋಚನೆ ಮಾಡಬೇಕಿದೆ, ಯುದ್ಧವೇ ಅಥವಾ ಬಾಲ ಬಿಚ್ಚದೆ ಬಚ್ಚಿಟ್ಟುಕೊಳ್ಳುವುದೇ ಎಂದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.